ಮೂರು ಜನರನ್ನ ಕೊಲೆ ಮಾಡಿ ಕಾರ್ನಲ್ಲಿ ಅವರ ಮೃತದೇಹವನ್ನು ಹಾಕಿ ಸುಟ್ಟು ಭಸ್ಮ ಮಾಡಿದಂತ ಒಂದು ಪ್ರಕರಣವನ್ನು ಇಡೀ ರಾಜ್ಯ ತಲ್ಲಣಗೊಳಿಸಿದೆ. ಕೊಲೆ ಮಾಡಲಿಕ್ಕೆ ಉಪಯೋಗಿಸಿದಂತ ಟೂಲ್ಸ್ಗಳು ಹೇಳಿದ್ರೆ ಬಹಳ ಅತ್ಯಂತ ಚಿಕ್ಕ ಚಿಕ್ಕ ವಯಸ್ಸಿನವರು, 18ರಿಂದ ಸುಮಾರು 20-24 ವಯಸ್ಸಿನ ಯುವಕರನ್ನ ಉಪಯೋಗಿಸುವಂತದ್ದು ಕಾಣ್ತದೆ.
ದಕ್ಷಿಣ ಕನ್ನಡದ ಮೂರು ಒಂದು ಕುಟುಂಬಗಳು ಅನಾಥವಾಗಿದೆ. ಇದನ್ನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ತಗೊಳ್ಬೇಕಾಗತ್ತೆ.
ಇವಾಗ ಯಾವುದೇ ಶಾಪ್ಗಾಗಲಿ ಯಾವುದೇ ಹೋಟೆಲ್ಗಾಗಲಿ ಅವ್ರು ಬರ್ತಾರೆ, ಬಂದ್ಬಿಟ್ಟು ಅಲ್ಲಿದ್ದು ವಿಸಿಟ್ ಕಾರ್ಡ್ ತಗೊಂಡೋಗಿ ಅವ್ರ ನಂಬರ್ ಅನ್ನ ಟ್ರ್ಯಾಪ್ ಮಾಡ್ತಾರೆ.
ತುಮಕೂರಿನ ಕೋರಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯ ಮೂರು ಜನರನ್ನ ನಾವು ಕೊಟ್ಟ ಹಣವನ್ನ ಕೊಡ್ತೀವಿ ಬನ್ನಿ ಅಂತೇಳಿ ಕರೆಸ್ಕೊಂಡು ಕಾರ್ನಲ್ಲಿ ಅವ್ರನ್ನ ಕೊಲೆ ಮಾಡಿ ಕಾರ್ನಲ್ಲಿ ಅವರ ಮೃತದೇಹವನ್ನು ಹಾಕಿ ಸುಟ್ಟು ಭಸ್ಮ ಮಾಡಿದಂತ ಒಂದು ಪ್ರಕರಣವನ್ನು ಇಡೀ ರಾಜ್ಯ ತಲ್ಲಣಗೊಳಿಸಿದೆ. ಸೊ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಈ ಸಿಐಡಿ ವರದಿಗೆ ಒಪ್ಪಿಸಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಮತ್ತು ಈ ಜಾಲ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇರ್ಬೋದು ಅಂತೇಳಿ ಶಂಕೆ ವ್ಯಕ್ತಪಡಿಸಿದೆ. ಯಾಕಂತ ಹೇಳಿದ್ರೆ ಇನ್ನೊಂದು ಮೃತದೇಹ, ಅನ್ಐಡೆಂಟಿಫೈ ಆದಂತಹ ಒಂದು ಮೃತದೇಹ ತುಮಕೂರಿನಲ್ಲಿ ಇದೆ. ಅದು ಕೂಡ ಇದೇ ಇವರದೇ ಗ್ಯಾಂಗ್ ಆಗಿರ್ಬೋದು ಅಂತೇಳಿ ಹೇಳ್ಬೋದು, ಅಥವಾ ಬೇರೆ ಗ್ಯಾಂಗ್ ಕೂಡ ಆಗಿರ್ಬೋದು, ಗೊತ್ತಿಲ್ಲ. ಸೊ ಇದನ್ನ ನೋಡಿದ್ರೆ ತುಮಕೂರು ಜಿಲ್ಲೆಯಲ್ಲಿ ಬಹಳಷ್ಟು ಈ ರೀತಿಯ ಪ್ರಕರಣಗಳು ಆಂಧ್ರ ಪ್ರದೇಶದಿಂದ ಬರುವಂಥದ್ದು ಮತ್ತು ಬೇರೆ ಬೇರೆ ಹಿರಿಯೂರು, ಚಿತ್ರದುರ್ಗ ಈ ಕಡೆಯಿಂದ ಬಂದು ಮಾಡುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರಾವಳಿ ಪ್ರದೇಶಗಳನ್ನು ತಲ್ಲಣಗೊಳಿಸುತ್ತೆ. ಇಡೀ ರಾಜ್ಯಾದ್ಯಂತ ಈ ಜನರು ನೋಡಿ ತಲ್ಲಣಗೊಂಡಿದ್ದಾರೆ. ಸರ್ಕಾರ ಇದನ್ನ ಸೂಕ್ತವಾದ ಒಂದು ಪರಿಗಣನೆ ತಗೊಂಡುಕೊಂಡು ಒಂದು ಅವರ ಮಾನವೀಯ ದೃಷ್ಟಿಯಲ್ಲಿ ಇವರಿಗೆ ಪರಿಹಾರ, ಸೂಕ್ತ ಪರಿಹಾರ ಮತ್ತು ಗರಿಷ್ಠ ಪರಿಹಾರ ನೀಡಬೇಕಂತೇಳಿ ನಾವು MMIC ವತಿಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನಾವು ಇವತ್ತು ನಿನ್ನೆ ಈಗಾಗಲೇ ಪ್ರೆಸ್ ಮೀಟ್ ಮಾಡಿದ್ದಾರೆ ತುಮಕೂರು ಜಿಲ್ಲಾ SP ಅವರು. ಸೊ ಅದರಿಂದ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿಕೊಂಡು ಪತ್ರಿಕಾಗೋಷ್ಠಿ ಕರೆದುಕೊಂಡು ಒಂದು ಜನರಿಗೆ ಮಾಹಿತಿಯನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಖಂಡಿತವಾಗಿ ನಾವು ಗೃಹ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಾಹಿತಿಯನ್ನು ಕೊಡ್ಲಿಕ್ಕಿದ್ದೇವೆ ಮತ್ತು ಮನವಿ ಕೂಡ ಮಾಡಲಿದ್ದೇವೆ. ಪರಿಹಾರ ನಾವು ಅಷ್ಟು ಇಷ್ಟು ಅಂತ ಕೇಳುವಂಥದ್ದಲ್ಲ, ಮಾನವೀಯ ದೃಷ್ಟಿಯಲ್ಲಿ ಗರಿಷ್ಠವಾದಂತಹ ಪರಿಹಾರವನ್ನು ಕೊಡ್ಬೇಕಂತ ಹೇಳಿದ್ರೆ ಬಡ ಜನರು ಮತ್ತು ಚಿಕ್ಕ ಚಿಕ್ಕ ವಯಸ್ಸಿನಂತ ಒಂದು ಮೂರು ಜನರು ಕೂಡ ಮರಣಪಟ್ಟವರು 50 ವರ್ಷಗಳಿಗಿಂತ ಕೆಳಗಡೆ, 35ರಿಂದ 50 ವರ್ಷಗಳ ಕೆಳಗಡೆ ಇರುವವರು ಮತ್ತು ಎಲ್ಲರೂ ಕೂಡ ಬಾಡಿಗೆ ಮನೆಯಲ್ಲಿ ಬಾಡಿಗೆ ಮನೆಯನ್ನು ಮಾರಿಕೊಂಡು ಜೀವಿಸ್ತಾ ಇರುವವರು. ಸುಮಾರು ಇದರಲ್ಲಿ ಈಗ ಅವರ ಪ್ರಕಾರ ನಿನ್ನೆ ಪೊಲೀಸರ ಪ್ರಕಾರ 6 ಲಕ್ಷ ರೂಪಾಯಿ ನೀಡಿದ್ದೇನೆ ಅಂತೇಳಿ ಆರೋಪಿ ಹೇಳಿದ್ದೇನೆ ಅಂತ ವರದಿಯಾಗಿದೆ. ಸೊ ಇವರು ಅವರ ಮರಣವಪ್ಪಿದ ಅವರ ಕುಟುಂಬಸ್ಥರು ಹೇಳೋ ಪ್ರಕಾರ ಸುಮಾರು 35ರಿಂದ 50 ಲಕ್ಷ ರೂಪಾಯಿ ಮನೆ ಮಾರಿ ತಗೊಂಡು ಹೋಗಿದ್ದಾರೆ ಅಂತೇಳಿ ಅವರ ಮಾಹಿತಿ ಕೊಟ್ಟಿದ್ದಾರೆ. ಚಿನ್ನ ಅಡವಿಟ್ಟಿರುವಂಥದ್ದೆಲ್ಲ ಪ್ರಕರಣ ಬೆಳಕು ಬಂದಿದೆ. ಸೊ ಇದನ್ನ ಗೊತ್ತಾಗಬೇಕಾದ್ರೆ, ಇದರ ಆಳ ಮತ್ತು ಅಗಲ ಗೊತ್ತಾಗಬೇಕಂತ ಹೇಳಿದ್ರೆ ಇದನ್ನ CIDಗೆ ಒಪ್ಪಿಸಬೇಕು ಮತ್ತು ಇದರ ಜಾಲ ಎಷ್ಟು, ಇದರ ಹಿಂದೆ ಯಾರ್ಯಾರಿದ್ದಾರೆ ಅಂತ ಹೇಳಿ ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ಇದು ಒಂದು ಜಾತಿ ರೀತಿಯಲ್ಲಿ ನೋಡ್ಬೇಕಾಗಿಲ್ಲ, ಯಾಕಂದ್ರೆ ಇದು ಮಾನವೀಯ ನೆಲೆಯಲ್ಲಿ ನೋಡ್ಬೇಕಾಗಿದೆ ಅಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ. ಮೂರು ಜನ ಇವರು ನಾವು 6 ತಿಂಗಳ ಹಿಂದೆ ಕೊಟ್ಟ ದುಡ್ಡನ್ನ ಕೊಡಿ ಅಂತೇಳಿ ಕೇಳಿದ್ದಾರೆ, ಇಲ್ಲಾಂದ್ರೆ ನಾವು FIR ಮಾಡ್ತೇವೆ ಅಂತ ಹೇಳಿದಾಗ ಇಲ್ಲ ನಾವು ಬನ್ನಿ ಮಾತಾಡೋಣ, ಕೊಡೋಣ, ನಿಮ್ಗೆ ಕೊಡ್ತೀನಿ ದುಡ್ಡು ಅಂತೇಳಿ ಇವರು ರಾಜು ಅವರು ಮತ್ತು ಗಂಗರಾಜ್ ಅವರು ಕರೆಸಿದ್ದಾರೆ. ಕರೆಸಿ ಮಾತಾಡಿ ಸುಮಾರು 8 ದಿವಸಗಳಿಂದ ಕೂರಿಸ್ಕೊಂಡು ಮಾತಾಡ್ಕೊಂಡು ಅಲ್ಲಿದೆ ಇಲ್ಲಿದೆ ಬನ್ನಿ ನೀವು ತೋರಿಸ್ತೀವಿ, ಎಲ್ಲಿದೆ ಅಡವಿಟ್ಟಿದ್ದೀವಿ ಅಂತ ತೋರಿಸ್ಕೊಂಡು ಕರ್ಕೊಂಡು ಹೋಗಿ ಅಲ್ಲಿ ಅವಿತುಕೊಂಡಿರುವಂತ 6 ಜನ ಇವ್ರನ್ನ ಕ್ರೂರವಾಗಿ ಒಂದು ನಿಧಿ ಇದೆ ಅಲ್ಲಿ ಅಂತೇಳಿ ಕರೆಸ್ಕೊಂಡು ಹೋಗಿ ಗುಡ್ಡೆಯಲ್ಲಿ ಇವ್ರು ಹೇಳ್ತಾರೆ ರಾತ್ರಿ ನಾವು ಯಾಕೋ ನಾಳೆ ಹೋಗೋಣ ಅಂತೇಳಿ, ಇಲ್ಲೆಲ್ಲ ಗೊತ್ತಾಗುತ್ತೆ ಕಾನ್ಫಿಡೆನ್ಸ್ ಅಲ್ಲಿ ಇರಬೇಕು ಅಂತ ಹೇಳಿ ಇವ್ರನ್ನ ಬಹಳ ವಂಚಿಸಿ ಕರ್ಕೊಂಡು ಹೋಗಿರುವಂತದ್ದು. ಮತ್ತೆ ಅಲ್ಲಿ ಕೊಲೆ ಮಾಡ್ಲಿಕ್ಕೆ ಉಪಯೋಗಿಸಿದಂತ ಟೂಲ್ಸ್ಗಳಲ್ಲಿ ಬಹಳ ಅತ್ಯಂತ ಚಿಕ್ಕ ಚಿಕ್ಕ ವಯಸ್ಸಿನವರು, 18ರಿಂದ ಸುಮಾರು 20-24 ವಯಸ್ಸಿನ ಯುವಕರನ್ನ ಉಪಯೋಗಿಸುವಂತದ್ದು ಕಾಣ್ತದೆ. ಸೊ ಇದು ನೋಡಿದ್ರೆ ಬಹಳ ದೊಡ್ಡ ವ್ಯವಸ್ಥಿತ ಜಾಲ ಇದೆ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಇದನ್ನ ಸರ್ಕಾರ ದೊಡ್ಡ ಮಟ್ಟದಲ್ಲಿ ತನಿಖೆಗೊಳಿಸಬೇಕು, CID ತನಿಖೆಗೆ ಒಳಪಡಬೇಕು ಅಂತ ಹೇಳಿ ಕೇಳಿಕೊಳ್ತೇವೆ. ಬಹಳ ಇನ್ನೋಸೆಂಟ್ ಜನರು ನಾವು ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ಅಂತ ಹೇಳಿ ಇವ್ರನ್ನ ವಂಚಿಸುವಂತದ್ದು, ಕಾಲ್ ಮಾಡಿ ಬಹಳಷ್ಟು ಜನರಿಗೆ, ಬಹುತೇಕ ಜನರಿಗೆ ಕರಾವಳಿಯಲ್ಲಿರುವಂತ ಎಲ್ರಿಗೂ ಕೂಡ ಈ ರೀತಿ ಕಾಲ್ ಕರೆ ಬಂದಿರುವಂತದ್ದು ನೀವು ಗೊತ್ತಾಗುತ್ತೆ. ಒಬ್ಬರು ನನಗೂ ಕೂಡ ಕರೆ ಬಂದಿದೆ, ನನಗೂ ಕೂಡ ಕರೆ ಬಂದಿದೆ ಅಂತ ಹೇಳಿ ವಾಟ್ಸ್ಆಪ್ ಅಲ್ಲಿ ಒಬ್ಬೊಬ್ರು ಮೋಸ ಹೋದವರು ಬಹಳಷ್ಟು ಜನ ಇದ್ದಾರೆ. ಬಹಳಷ್ಟು ಇನ್ಸಿಡೆಂಟ್ಸ್ ಬೆಳಕಿಗೆ ಬರ್ತಾ ಇಲ್ಲ. ಇದೊಂದು ಈಗ ಕೊಲೆ ಆದ್ಮೇಲೆ ಜನರಿಗೆ ಗೊತ್ತಾಗ್ತಿದೆ. ಇದನ್ನ ನೋಡಿದ್ರೆ ಇವರ ಜಾಲ ಬಹಳ ದೊಡ್ಡದಿರಬಹುದು. ಯಾಕಂದ್ರೆ ಇವರ ಆಸ್ತಿ ಕೂಡ ಎಷ್ಟಿದೆ ಅಂತೇಳಿ ಹಿನ್ನೆಲೆ ಕೂಡ ತಿಳಿಬೇಕಾಗಿದೆ ಜನರಿಗೆ. ಸಮಾಜಕ್ಕೆ ಗೊತ್ತಾದ್ರೆ ಮಾತ್ರ ಇಂಥ ಒಂದು ವ್ಯವಸ್ಥಿತ ತಂಡವನ್ನು ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಅಂತೇಳಿ ನನಗೆ ಅನಿಸ್ತದೆ. ಈಗಾಗಲೇ ಸರ್ಕಾರ ಅವರ ಪೊಲೀಸರ ರಿಪೋರ್ಟ್ ಪ್ರಕಾರ ಇಬ್ಬರನ್ನ ಬಂಧಿಸಿದೆ ಮತ್ತು 6 ಜನ ಆರೋಪಿಗಳ ಹೆಸರು ಕೂಡ ಪಟ್ಟಿ ಮಾಡಿದ್ದಾರೆ. ಅವ್ರನ್ನ ಆದಷ್ಟು ಬೇಗ ಪತ್ತೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದಷ್ಟು ಕೂಡ ಕೂಡಲೇ ಬಂಧಿಸಬೇಕು ಮತ್ತು ಸರ್ಕಾರ ಇದನ್ನ CIDಗೆ ಒಪ್ಪಿಸ್ಬೇಕಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ. ಪೊಲೀಸರ ಪ್ರಕಾರ ಇಷ್ಟರವರೆಗೆ ಆಗಿಲ್ಲ ಅಂತ ಹೇಳಿ ಗಂಗರಾಜು ಅವರು ಯಾರು ರಾಜು ಮತ್ತು ಅವರ ಸ್ವಾಮಿ ಅಂತೇಳಿ ಪೂಜಾರಿ ಪೂಜೆ ಮಾಡಿ ನಾನು ವಶೀಕರಣ ಮಾಡಿ ಇದನ್ನ ತೆಗಿತೇನೆ ಅಂತ ಹೇಳಿ ಎಲ್ಲರನ್ನ ವ್ಯಾಮಾರಿಸುವಂತ ಏನು ತಂಡ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದ್ರ ಹಿಂದೆ ಒಂದೆರಡು ಜನ ಇರುವಂತದ್ದಲ್ಲ, ಬಹಳ ದೊಡ್ಡ ಜಾಲ ಇದೆ ಅಂತ ನಮ್ಗೆ ಕಾಣ್ತಾ ಇದೆ. ಬಂಧಿತರು ಈಗಾಗಲೇ 2 ಜನರನ್ನು ಬಂಧಿಸಿದ್ದಾರೆ ಅಂತ ಹೇಳಿ, ಇಲ್ಲಿಗೆ ಮೂರ್ ಜನ ಅಂತೇಳಿ ಇದಾಗಿದೆ ವರದಿ ಪ್ರಕಾರ. ಯಾಕಂದ್ರೆ ಆ ಕಾರ್ ಯಾರನ್ನ ಕೇಳಿ ತಗೊಂಡೋಗಿದ್ದಾರೆ, ಅದು 3 ಜನ ಅಂತೇಳಿ ಅವ್ರು ಹೇಳಿದ್ದಾರೆ. ಅವರ ಫ್ರೆಂಡ್ ಕಾರು, ಅವರ ಕಾರ್ ನಂಬರ್ ಪ್ರಕಾರ ಈ ಪ್ರಕರಣ ಬೆಳಕಿಗೆ ಬಂದಿದೆ.
ಇನ್ಸಿಡೆಂಟ್ ನಡೆದಿದೆ. ಇದನ್ನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ತಗೊಳ್ಬೇಕಾಗತ್ತೆ. ಏನಕ್ಕಂದ್ರೆ ದಕ್ಷಿಣ ಕನ್ನಡದ 3 ಒಂದು ಕುಟುಂಬಗಳು ಅನಾಥವಾಗಿದೆ. ಇಂಥ ಒಂದು ಘಟನೆಗಳು ಮುಂದಿನ ದಿನಗಳಲ್ಲಿ ನಡೆಯದಂತೆ ಒಂದು ಎಚ್ಚರವನ್ನು ವಹಿಸಬೇಕಾಗತ್ತೆ. ಏನಕ್ಕಂದ್ರೆ ಈ ಘಟನೆಯಲ್ಲಿ ಯಾರು ಕಿಂಗ್ ಪಿನ್ ಅಂತ ಇದ್ದಾನೆ, ಅವನ ಹೆಸರು ಮೂರ್ ಮೂರು ಥರ ಕೇಳಿ ಬರ್ತಾ ಇದೆ. ಫಸ್ಟ್ ಸ್ವಾಮಿ ಅಂತ ಇತ್ತು, ಆಮೇಲೆ ಗುರು ಅಂತ ಇತ್ತು, ಇವಾಗ ಬೇರೆನೇ ಒಂದು ಹೆಸರು ಬರ್ತಾ ಇದೆ, ಪಾತರಾಜು ಅಂತ. ಅದಕ್ಕೆ ನಮಗೆ ಎಲ್ರಿಗೂ ಒಂದು ಡೌಟ್ ಬರ್ತಾ ಇದೆ, ಈ ಒಂದು ಜಾಲದಲ್ಲಿ ಒಂದು ನಿಜವಾಗಿ ಒಂದು ವಿಶಾಲವಾಗಿ ಕರ್ನಾಟಕದಲ್ಲಿ ಈ ಒಂದು ಜಾಲ ಹಬ್ಬಿಕೊಂಡಿದೆ ಅಂತ ಒಂದು ಸಂದೇಹ ಬರ್ತಾ ಇದೆ. ಸರ್ಕಾರ ಈ ಒಂದು ಲೋಕಸಭಾ ಚುನಾವಣೆ ಇರುವ ಕಾರಣ ಪೊಲೀಸ್ ಇಲಾಖೆ ಇದನ್ನು ಒಂದು ಗಂಭೀರವಾಗಿ ಒಂದು ತನಿಖೆ ಮಾಡಲು ಆಗಲ್ಲ ಅಂತ ನನಗನಿಸ್ತಾ ಇದೆ. ಅದಕ್ಕೆ ಸರ್ಕಾರ ಖಂಡಿತವಾಗಿ ಇದನ್ನು ಸಿಐಡಿಗೆ ಒಪ್ಪಿಸಿ ಈ ಒಂದು ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿ ಒಂದು ತನಿಖೆಯನ್ನು ಸಿಐಡಿ ಮೂಲಕ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ತುಮಕೂರಲ್ಲಿ ನಡೆದಂಥ ಇನ್ಸಿಡೆಂಟ್ ಪ್ರಕಾರ ನಾನು ಮೊದಲೇ ಅಲ್ಲಿಗೆ ಹೋಗಿದ್ದೆ. ಅವತ್ತು ಇನ್ಸಿಡೆಂಟ್ ನಡೆದ ದಿವಸನೇ ಅಲ್ಲಿಗೆ ಪೊಲೀಸವರು ಬಂದ ತಕ್ಷಣ ನಾನು ಅಲ್ಲಿ ಹೋಗಿದ್ದೆ. ಅಲ್ಲಿ ಏನಂದರೆ ಪೊಲೀಸವರೆಲ್ಲ ಬಂದ ಮೇಲೆ ನಾನು ಹೋಗಿರೋದು. ಅಲ್ಲಿ ಬಾಡಿ ನಾನು ಅಲ್ಲಿ ಪ್ರಕರಣ ನಡೆದಿದೆ, ಎಲ್ಲಿ ಸುಟ್ಟಾಕಿದ್ದಾರೆ ಅಲ್ಲೇ ನೋಡಿದ್ದೀನಿ ನಾನು. ಮತ್ತು ಈ ಜಾಲಕ್ಕೆ ಹೆಂಗೆ ಇವರು ಇದು ಮಾಡ್ತಾರೆ ಅಂದರೆ, ಮೊದಲನೇದಾಗಿ ಇವರು ಏನೋ ಒಂದು ಚಿನ್ನದ ಏನೋ ಒಂದು ಕೊಟ್ಬಿಟ್ಟು ಫಸ್ಟಿಗೆ ಒರಿಜಿನಲ್ ಆಗಿ ಕಾಯಿನ್ ಏನೋ ಕೊಟ್ಬಿಟ್ಟು ನಂಬಿಕೆ ಬರುವಂತೆ ಮಾಡ್ತಾರೆ ಪ್ರಥಮ ಇದು ಅವ್ರದ್ದು. ಆಮೇಲೆ ಇವರು ಏನು ಮಾಡ್ತಾರೆ, ನಮಗೆ ನಮ್ಮ ಹತ್ರ ಎಷ್ಟು ಇದೆ, ಆ ಥರ ಈ ಆ ಥರ ಇದೆ, ಈ ಥರ ಇದೆ ಅಂತ ಹೇಳ್ಬಿಟ್ಟು ಇವರು ಜನಗಳನ್ನು ನಂಬಿಸಿ ಮೋಸ ಮಾಡಿಸ್ತಾರೆ. ಎಷ್ಟು ಬೇಕಂತ ಹೇಳಿ ಇವರಿಗೆ ಇದು ಮಾಡಿಬಿಟ್ಟು ನೀವು ಅಷ್ಟು ದುಡ್ಡು ತೊಗೊಂಬನ್ನಿ, ನಾವು ಅಷ್ಟು ಕೊಡ್ತೀವಿ ಅಂತ ಮೋಸ ಮಾಡಿಸ್ತಾರೆ. ಆಮೇಲೆ ಇವರು ಇವಾಗ ಮೊನ್ನೆ ನಡೆದಂಥ ಇಶ್ಯೂ ಅಲ್ಲಿ ಇವರು ಪ್ರಥಮವಾಗಿ ಇವರು ಮೋಸ ಹೋಗಿರ್ತಾರೆ. ಆಮೇಲೆ ಇವರು ನನಗೆ ದುಡ್ಡು ಕೊಟ್ಟ ದುಡ್ಡನ್ನು ನನಗೆ ಹಿಂತಿರುಗಿಸ್ಬೇಕು ಅಂತ ಹೇಳ್ಬಿಟ್ಟು ಇವರು ಏನು ಮಾಡ್ತಾರೆ, ಆರೋಪಿಗಳಿಂದ ಇವರು ಪಟ್ಟು ಹಿಡಿತಾರೆ, ನನಗೆ ಈ ದುಡ್ಡನ್ನು ನಮಗೆ ವಾಪಸ್ ಕೊಡಿ ಅಂತ ಹೋಗಿರೋದು. ಅದರಿಂದ ಇವರು ಒಂದು 3-4 ದಿವಸದಿಂದ ತುಮಕೂರಲ್ಲಿ ಹೋಗಿ ರೂಮ್ ಮಾಡ್ಕೊಂಡಿರ್ತಾರೆ. ಇವರಿಗೆ ನಮಗೆ ದುಡ್ಡು ಕೊಡಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದ ತಕ್ಷಣ ಇವರು ಏನು ಮಾಡ್ತಾರೆ, ಒಂದು ಜಾಗಕ್ಕೆ ಬರೋಕ್ಕೆ ಹೇಳಿ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ ಇವರನ್ನು ಕರೆಸಿರೋದು. ಆವಾಗ ಇವರು ಒಂದು 5-6 ಜನರನ್ನು ಸೇರಿಸ್ಬಿಟ್ಟು ಅಲ್ಲಿ ಇವರನ್ನ ಆಸೆ ತೋರಿಸಿ ಇವರನ್ನ ಕ್ರೂರವಾಗಿ ಕೊಲೆ ಮಾಡಿರ್ತಾರೆ. ಕನ್ನಡ ನಂಬರ್ ಅಂದರೆ ಇವಾಗ ಕೆಲವರು ಹೇಳೋ ಪ್ರಕಾರ ಇವಾಗ ಯಾವುದೇ ಶಾಪ್ಗಾಗಲಿ ಯಾವುದೇ ಹೋಟೆಲ್ಗಾಗಲಿ ಅವ್ರು ಬರ್ತಾರೆ, ಬಂದ್ಬಿಟ್ಟು ಅಲ್ಲಿದ್ದು ವಿಸಿಟ್ ಕಾರ್ಡ್ ತೊಗೊಂಡೋಗಿ ಅವ್ರ ನಂಬರನ್ನು ಟ್ರ್ಯಾಕ್ ಮಾಡ್ತಾರೆ. ಫಸ್ಟಾಗಿ ಏನೋ ಈ ಗೊತ್ತಿರೋರ ಥರ ಮಾತಾಡಿ ಆಮೇಲೆ ನಮ್ಮ ಪರಿಚಯ ಇದೆ, ನಾವು ಅಲ್ಲಿ ನೋಡಿದ್ವಿ ಇಲ್ಲಿ ನೋಡಿದ್ವಿ ಅಂತ ಈ ಥರ ತುಂಬ ಜನ ಹೇಳೋದು ಕೇಳಿದ್ದೀನಿ. ಆಮೇಲೆ ವಾಟ್ಸಪ್ಪಲ್ಲಿ ಈ ಥರ ಥರ ವಾಯ್ಸ್ ಮೆಸೇಜು ವೈರಲ್ ಆಗ್ತಾ ಇದೆ. ಇವಾಗ ನಾನು ಲಾಸ್ಟ್ ಇಯರು ಒಂದು ವಾಯ್ಸ್ ವೈರಲ್ ಆಗಿರೋದು ಇವಾಗ ಬೆಳಕಿಗೆ ಬರ್ತಾ ಇದೆ, ವಾಟ್ಸಪ್ಪಲ್ಲಿ ಹರಿದಾಡ್ತಾ ಇದೆ ಇವಾಗ.